ಹಾಯ್, ಹಲೋ, ನಮಸ್ಕಾರ. ನನ್ನ ಈ ವಿಡಿಯೋದಲ್ಲಿ ನನ್ನ ಬೆಂಡೆ ಗಿಡ ಯಾವ ರೀತಿ ಮಾಡಬೇಕಂತ ನಾನು ನಿಮಗೆ ತೋರಿಸ್ತಿದ್ದೇನೆ. ಮೊದಲಿಗೆ ನಾನು ಪೇಪರ್ಗಳನ್ನು ಈ ಥರ ಕಟ್ ಮಾಡ್ತೇನೆ. ನಮ್ಮ ಮನೆಯಲ್ಲಿ ವೇಸ್ಟ್ ಪೇಪರ್ ಸಾಮಾನುಗಳಲ್ಲಿ ತಂದದ್ದು, ಅದನ್ನು ಕಟ್ ಮಾಡಿಕೊಂಡು ಅದಕ್ಕೆ ಮಣ್ಣನ್ನು ಈ ಥರ ಹಾಕ್ತೇನೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಒಂದು ಉಂಡೆ ಥರ ಮಾಡ್ತೇನೆ, ಲಡ್ಡು ಥರ ಮಾಡ್ತೇನೆ. ಅದಕ್ಕೆ ಬೀಜ ಇಡ್ತೇನೆ. ನೋಡಿ, ಹೋಲ್ ಮಾಡ್ತೇನೆ, ಇದು ನೀರು ಹೊರಗೆ ಹೋಗಲಿಕ್ಕೆ. ಬೀಜ ಇಟ್ಬಿಟ್ಟು ಅದನ್ನು ಹಾಗೆ ರೋಲ್ ಮಾಡ್ತೇನೆ. ಸ್ವಲ್ಪ ಓಪನ್ ಇಡ್ತೇನೆ ಬೀಜ ಇಟ್ಟ ಜಾಗಕ್ಕೆ. ಮತ್ತು ಇದಕ್ಕೆ ನೀರನ್ನು ಸ್ಪ್ರೇ ಮಾಡ್ತೇನೆ. ಇದನ್ನು 3 ದಿನಗಳ ಕಾಲ ಹಾಗೆ ಇಡ್ತೇನೆ. ನೋಡಿ, 3 ದಿನದ ನಂತರ ಹೀಗೆ ಬಂದಿದೆ. 3 ದಿನದ ನಂತರ ಹೀಗೆ ಬಂದಿದೆ. ಅದರಲ್ಲಿ ಎಲ್ಲದೂ ಕೂಡ ಮೊಳಕೆ ಆಗಲಿಲ್ಲ. ಕೆಲವುದು ಮೊಳಕೆ ಆಗಿದೆ, ಕೆಲವುದು ಚಿಕ್ಕದಾಗಿ ಮೊಳಕೆ ಬಂದಿದೆ, ಕೆಲವುದು 2 ಎಲೆ ಆಗಿದೆ, ಕೆಲವುದು ಬರಲಿಲ್ಲ. ಹಾಗಾಗಿ ಇದನ್ನು ಒಂದು ದಿನ ಹಾಗೆ ಇಡ್ತೇನೆ, ಹಾಗೆ ಇಟ್ಟಿದ್ದೇನೆ. ಮತ್ತು ಇದಕ್ಕೆ ತೋಡು ಮಾಡಬೇಕು. ಇವಾಗ ತೋಡು ಮಾಡ್ತೇನೆ. ತೋಡನ್ನು ಇದು ಜಾಸ್ತಿ ಮಾಡೋದಿಲ್ಲ, ಸ್ವಲ್ಪ ಮಾಡ್ತೇನೆ. ಒಂದು 2 ಇಂಚ, 2-3 ಇಂಚ್ ಅಷ್ಟೇ ತೋಡು ಮಾಡ್ತೇನೆ. ಯಾಕಂದರೆ ಸೈಡಿಂದ ಮಣ್ಣು ಹಾಕಿಬಿಟ್ಟು ಹೈಟ್ ಮಾಡಿ ಸೈಡಿಂದ ನೀರು ಕೊಡುವ ಅಂಥೇಳಿ. ಹಾಗಾಗಿ ನಾನು ಸ್ವಲ್ಪ ಇದು ಮಾಡ್ತೇನೆ. ಇಲ್ಲಿ ನೋಡಿ, 4ನೇ ದಿನಕ್ಕೆ ಎಷ್ಟು ಎಲೆ ಬಂದಿದೆ, ಎಲ್ಲದು ಮೊಳಕೆ ಬಂದಿದೆ, ಎಲ್ಲದರಲ್ಲಿ ಸಹ ಎಲೆ ಬಂದಿದೆ. ಕೆಲವುದು ಮೊಳಕೆ ಹಾಗೆ ಇದೆ, ಕೆಲವುದು ಬರಲಿಲ್ಲ, ಬರದಿದ್ದದ್ದು ಬರುವುದಿಲ್ಲ ಅದು ಹಾಗೆ. ಈಗ ನೋಡಿ, ಇದನ್ನು ಈಗ ಮಣ್ಣಿನಲ್ಲಿ ಇಟ್ಕೊಂಡು ಹೋಗ್ತೇನೆ. ಮಣ್ಣಿನಲ್ಲಿ ಇಟ್ಕೊಂಡು ಹೋಗ್ತೇನೆ. ಹೀಗೆ ಒಂದಡಿ ಒಂದೊಂದು ಇಟ್ಕೊಂಡು ಹೋಗ್ತೇನೆ. ಇದು ದೂರ ಸಹ ನಡ್ಬೋದು, ಯಾಕಂದರೆ ಅದು ಗಿಡ ತುಂಬ ದೊಡ್ಡದಾಗಿ ಬರ್ತದೆ. ಹಾಗಾಗಿ ಆದರೆ ನಾನು ಹತ್ತಿರ ಹತ್ತಿರ ನೆಡ್ತೇನೆ, ಯಾಕಂದರೆ ನನಗೆ ಜಾಗ ಇಲ್ಲ. ಹಾಗಾಗಿ ತುಂಬ ಗಿಡಗಳುಂಟು, ಅದನ್ನು ನೆಡಬೇಕು. ಅದಕ್ಕೋಸ್ಕರ ನಾನು ಹತ್ತಿರ ಹತ್ತಿರ ಇಡ್ತಿದ್ದೇನೆ. ನೀವು ನೆಡುವಾಗ ಸ್ವಲ್ಪ ದೂರ ದೂರ ನೆಡ್ಬೋದು. ಇದನ್ನು ನಾವು ಡೈರೆಕ್ಟ್ ಮಣ್ಣಿಗೆ ಹಾಕಿದಾಗ ಮಣ್ಣಿನಲ್ಲಿ ಹುಳ ತಿನ್ನುವ ಸಾಧ್ಯತೆ ಇರ್ತದೆ. ಅದು ಮೊಳಕೆ ಬರ್ತದೆ, ಮೊಳಕೆ ಬರ್ತದೆ ಅಂತ ನಾವು ಕಾಯ್ತೇವೆ. ಕೆಲವೊಮ್ಮೆ ಅದು ಮೊಳಕೆ ಬರುವುದಿಲ್ಲ, ಪುನಃ ನೆಡಬೇಕಾಗ್ತದೆ. ಈ ಥರ ಮಾಡಿ ನೆಟ್ಟಾಗ ನಮಗೆ ಯಾವುದು ಇದು ಪ್ರಾಬ್ಲಮ್ ಬರುವುದಿಲ್ಲ. ಇನ್ನು ಗಿಡ ದೊಡ್ಡದಾದ ಮೇಲೆ ಮೇಲಿಂದ ಏನಾದರೂ ತಿನ್ನಬೇಕಷ್ಟೇ. ಮೇಲಿಂದ ಜಂತು ಅಥವಾ ಯಾವುದಾದ್ರೂ ಪ್ರಾಣಿ ಬಂದು ತಿನ್ನಬೇಕೇ ವಿನಃ ಯಾವುದೇ ಹುಳಗಳು ಮಣ್ಣಿನಲ್ಲಿ ತಿನ್ನುವುದಿಲ್ಲ. ನಮಗೆ ಇದು ಒಂದು ಮಣ್ಣಿನಲ್ಲಿ ತಿಂದರೂ ಸಹ ಕಾಣಿಸ್ತದೆ, ಇದು ಗಿಡ ಕಟ್ಟಾಗಿರೋದು ಕಾಣಿಸ್ತದೆ. ಮತ್ತೊಂದು ಗಿಡ ನೆಡ್ಬೋದು ನಾವು ಗಿಡ ಇದ್ದರೆ. ಹಾಗಾಗಿ ಹೀಗೆ ಮಾಡಿದರೆ ತುಂಬ ಒಳ್ಳೆಯದು ಐಡಿಯಾ. ಇದಕ್ಕೆ ನಾನು ಯಾವುದೇ ಗೊಬ್ಬರ ಹಾಕುವುದಿಲ್ಲ. ಒಂದು 3 ಡೇಸ್ ನಂತರ ಬೇರೆ ಏನಾದರೂ ಸುಫಲ ಏನಾದರೂ ನೀರು ಮಾಡಿ ಸೈಡಿಂದ ಹಾಕ್ತೇನೆ. ಮತ್ತು ದೊಡ್ಡದಾಗಿದ ಮೇಲೆ ಕೊಟ್ಟಿಗೆ ಗೊಬ್ಬರ ಹಾಕ್ಬೋದು. ಹಾಗೆ ನಾನು ಇದಕ್ಕೇನು ಹಾಕಲಿಲ್ಲ. ನೋಡಿ, ಇದು 4ನೇ ದಿನಕ್ಕೆ ಹೀಗೆ ಬಂದಿದೆ. ನೆಕ್ಸ್ಟ್ ಡೇ ಹೀಗೆ ಬಂದಿದೆ, 2 ಎಲೆ ಆಗಿದೆ. ಇದು ಗಿಡ ನೋಡುವಾಗ ನನಗೆ ತುಂಬ ಖುಷಿ ಆಗ್ತಾಯಿದೆ, ಯಾಕಂದರೆ ಚಂದ ಬಂದಿದೆ, ನೋಡಲಿಕ್ಕೆ ಖುಷಿ ಆಗ್ತಾ ಉಂಟು. ಹಾಗಾಗಿ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.